ಕಾಫಿನಾಡು Chikkamagaluru ನಲ್ಲಿ ದತ್ತಜಯಂತಿ ಶೋಭಾಯಾತ್ರೆಯು ವಾದ್ಯವೃಂದ, ಡಿಜೆ ಸದ್ದು, ವೀರಗಾಸೆ, ಗೊಂಬೆ ನೃತ್ಯಗಳೊಂದಿಗೆ ಸಾವಿರಾರು ಜನರ ಸಮ್ಮುಖದಲ್ಲಿ ಅದ್ದೂರಿಯಾಗಿ ಜರುಗಿತು. ಕೇಸರಿ ಧ್ವಜದಿಂದ ಕಂಗೊಳಿಸುವ ರಾಜ ಬೀದಿಗಳಲ್ಲಿ ದತ್ತಾತ್ರೇಯರನ್ನ ಸ್ವಾಗತಿಸುತ್ತಾ ಕಾಫಿನಾಡಿನ ಜನತೆ ದತ್ತಾತ್ರೇಯರನ್ನ ಕಣ್ತುಂಬಿಕೊಂಡಿದ್ದಾರೆ. ಶೋಭಾಯಾತ್ರೆಯಲ್ಲಿ ಶ್ರೀರಾಮಸೇನಾ ಮುಖ್ಯಸ್ಥರು ಆದ ಶ್ರೀ ಪ್ರಮೋದ್ ಮುತಾಲಿಕ್ ಮಾತನಾಡಿ, ದತ್ತಾತ್ರೇಯ ಪೀಠದ ಅಸ್ತಿತ್ವ ಸಂಪೂರ್ಣ ಹಿಂದೂಗಳದಾಗಬೇಕು ಎಂಬ ಆಶಯ ವ್ಯಕ್ತಪಡಿಸಿದರು.
ಒಂದಾಗಿದ್ರೆ ಸುರಕ್ಷಿತವಾಗಿರ್ತೀವಿ ಅಂತನ್ನುವಂಥದ್ದು ಸಂದೇಶವನ್ನ ಯೋಗಿ ಆದಿತ್ಯನಾಥ್ ಮತ್ತು ನರೇಂದ್ರ ಮೋದಿ ಅವರು ಕೊಟ್ಟಿದ್ದಾರೆ. ಏಕೈತೋ ಸೇಫ್ ಹೈ ಅಂತ ಹೇಳಿ. ಹಾಗಾಗಿ ಎಲ್ಲ ಹಿಂದೂ ಸಂಘಟನೆಗಳು ಒಟ್ಟಾಗಿ ಇವತ್ತಿನ ದೇಶದ್ರೋಹಿ ದುಷ್ಟ ಶಕ್ತಿಗಳ ವಿರುದ್ಧ ಹೋರಾಟ ಮಾಡುವಂಥ ಅವಶ್ಯಕತೆ, ಅನಿವಾರ್ಯತೆ ಇದೆ. ಪಕ್ಕದ ಒಂದು ಚಿಕ್ಕ ದೇಶ ಬಾಂಗ್ಲಾದೇಶ ನಮ್ಮಿಂದನೇ ಹುಟ್ಟಿದ್ದು ಇವತ್ತು ಹಿಂದೂಗಳ ಮೇಲೆ ಅತ್ಯಾಚಾರ ಮಾಡ್ತಾ ಇರೋ ನೋಡಿದ್ರೆ ಹಿಂದೂ ಸಮಾಜ, ಭಾರತದ ಹಿಂದೂ ಸಮಾಜ ಪಾಠ ಕಲಿಬೇಕು. ಇಲ್ಲಾದ್ರೆ ಬಂಗ್ಲಾ ಬಂಗ ಭಾರತವು ಕೂಡ ಅದೇ ಪರಿಸ್ಥಿತಿ ನಿರ್ಮಾಣ ಆಗತ್ತೆ. ನಾವು ನಮ್ ನಮ್ಮಲ್ಲೇ ಕಚ್ಚಾಡುವುದನ್ನು ಬಿಟ್ಟು ಹಿಂದೂಗಳೆಲ್ಲ ಒಟ್ಟಾಗಬೇಕು ಅನ್ನುವಂಥದ್ದೇ ಈ ಇಪ್ಪತ್ತೈದನೇ ವರ್ಷದ ದತ್ತಪೀಠದ ಹೋರಾಟದ ಒಂದು ಸಂದೇಶವನ್ನ ನಾವು ಕೊಡ್ತಾ ಇದ್ದೀವಿ. ನಮ್ಮ ಕಳೆದ ಇಪ್ಪತ್ತೈದು ವರ್ಷದ ಹೋರಾಟದ ಪರಿಣಾಮದಿಂದ ನ್ಯಾಯಾಲಯ ಮತ್ತು ಬೀದಿಯ ಹೋರಾಟದ ಜಾಗೃತಿಯಿಂದ ಸ್ವಲ್ಪ ಉಳಿದಿದೆ ಅಷ್ಟೇ. ಶುಕ್ರವಾರ ಮಾತ್ರ ಮುಸ್ಲಿಮರು ಬಂದು ಪೂಜೆ ಮಾಡ್ತಾ ಇದ್ದಾರೆ, ವರ್ಷಕ್ಕೆ ಒಂದು ಸಲ ಉರುಸ್ ಮಾಡ್ತಾ ಇದ್ದಾರೆ. ಅವು ಎರಡನ್ನೂ ಕೂಡ ಮುಂದಿನ ವರ್ಷ ನಾಗೇನಹಳ್ಳಿಯಲ್ಲಿ ಶಿಫ್ಟ್ ಮಾಡಿ ಈ ದತ್ತಪೀಠ ಪವಿತ್ರ ಪುಣ್ಯಕ್ಷೇತ್ರ ಹಿಂದೂಗಳ ಪೀಠ ಅಂತನ್ನುವಂಥದ್ದು ಘೋಷಣೆ ಆಗತ್ತೆ ಅಂತನ್ನುವಂಥದ್ದು ನೂರಕ್ಕೆ ನೂರು ನಾನು ಹೇಳ್ತಾ ಇದ್ದೀನಿ.
ಶೋಭಾಯಾತ್ರೆಯು ಎಂಜಿ ರಸ್ತೆ ಮಾರ್ಗವಾಗಿ ಸಾಗಿ ಆಜಾದ್ ಪಾರ್ಕ್ ವೃತ್ತದಲ್ಲಿ ವೇದಿಕೆ ಕಾರ್ಯಕ್ರಮದಲ್ಲಿ ಆಯೋಜನೆ ಮಾಡಲಾಗಿತ್ತು. ಇನ್ನು ಕಾರ್ಯಕ್ರಮದಲ್ಲಿ ಪ್ರಮೋದ್ ಮುತಾಲಿಕ್ ದಿಕ್ಸೂಚಿ ಭಾಷಣಕಾರರಾಗಿ ಚಕ್ರವರ್ತಿ ಸೂಲಿಬೆಲೆ, ಸಿಟಿ ರವಿ ಸೇರಿದಂತೆ ವಿಶ್ವ ಹಿಂದೂ ಪರಿಷತ್, ಭಜರಂಗದಳ ಪ್ರಮುಖರು ವೇದಿಕೆಯಲ್ಲಿ ಉಪಸ್ಥಿತರಿದ್ದರು.
ದತ್ತಪೀಠ ಯಾರದು?
ಜನನೀಂ ಶಾರದಾಂ ದೇವೀಂ ರಾಮಕೃಷ್ಣಂ ಜಗದ್ಗುರುಂ ಪಾದಪದ್ಮೇ ತಯೋ ಶ್ರಿತ್ವಾ ಪ್ರಣಮಾಮಿ ಮುಹುರ್ಮುಹುಃ. ರತ್ನಾಕರ ಧೌತಪದಾಂ ಹಿಮಾಲಯ ಕಿರೀಟಿನೀಂ ಬ್ರಹ್ಮ ರಾಜರ್ಷಿ ರತ್ನಾಢ್ಯಾಂ ವಂದೇ ಭಾರತ ಮಾತರಂ. ವೇದಿಕೆ ಮೇಲೆ ಆಸೀನರಾಗಿರುವ ಪರಮಪೂಜ್ಯ ಸ್ವಾಮೀಜಿಯವರಿಗೆ ಶ್ರದ್ಧೆಯ ನಮನಗಳು. ವೇದಿಕೆ ಮೇಲೆ ಆಸೀನರಾಗಿರುವ ಎಲ್ಲ ಆದರಣೀಯ ಹಿರಿಯರಿಗೆ, ದತ್ತಮಾಲಾಧಾರಿಗಳಾಗಿ ಸುದೀರ್ಘ ಕಾಲ ಸುದೀರ್ಘ ಕಾಲ ಯಾತ್ರೆ ಎಷ್ಟು ದೊಡ್ಡದಿತ್ತೋ ಗೊತ್ತಿಲ್ಲ, ಆದರೆ ಅದಕ್ಕಿಂತಲೂ ಹೆಚ್ಚು ಸಮಯವನ್ನು ತೆಗೆದುಕೊಂಡು ಒಂಥರ ಒಳಗಿವತ್ತು ಆ ಬೆಂಕಿಯನ್ನ, ಕಿಚ್ಚನ್ನ ಹೊತ್ತಿಸಿಕೊಂಡು ಬಂದಿರುವಂಥ ನನ್ನೆಲ್ಲ ನೆಚ್ಚಿನ ದತ್ತಮಾಲಾಧಾರಿ ಮಿತ್ರರಿಗೆ ಅತ್ಯಂತ ಹೃತ್ಪೂರ್ವಕವಾದ ನಮನಗಳನ್ನು ಸಮರ್ಪಿಸ್ತೇನೆ.